ಹೂವಳ್ಳಿ ಪ್ರಕಾಶ್ ಅವರು ಮೊನ್ನೆ ಏನ್ ಹೇಳ್ತಾರೆ ಅಂದ್ರೆ, ಮೊನ್ನೆ MLC Anil Kumar ಅನ್ನೋರಿಗೆ ನೀವು KH ಮುನಿಯಪ್ಪನವರಿಗೆ ಚೂರಿ ಹಾಕಿದ್ರಿ, ಅವ್ರ ಬೆನ್ನಿಗೆ ಚೂರಿ ಹಾಕಿದ್ರಿ ಅಂತೆಲ್ಲ ಹೇಳಿದಾರ. ರೀ ಸ್ವಾಮಿ, ನೀವೇ ಅಲ್ಲ ರೀ, ನೀವು ಒಂದ್ 5-6 ಜನ ಅದೇ ಉದ್ಯೋಗ ಅಲ್ಲ ರೀ ನಿಮ್ದು. ಅಪಪ್ರಚಾರ ಮಾಡೋದು ಒಪ್ಪಂದನೇ ಎತ್ಕೊಂಡ್ಬಿಟ್ಟಿದ್ದೀರಲ್ರಿ ನೀವು. ಯಾಕಂದ್ರೆ ನಾವು ಹೇಳ್ಬಾರ್ದು, ಎಲ್ಲ ನಾವೆಲ್ಲ ಸಮುದಾಯ ದಲಿತರ ಅಂದ ಮೇಲೆ ಎಲ್ಲ ಒಟ್ಟಾರೆ, ಎಸ್ಸಿಗಳಂದ್ರೆ ಎಲ್ಲ ಒಟ್ಟಾರೆ. ಯಾಕಂದ್ರೆ ಅದು ಹೇಳ್ಬೇಕಾಗುತ್ತೆ ಇವಾಗ. ಯಾಕಂದ್ರೆ ಎಡ ಬಲ ಅಂತ ಹೇಳ್ಬಿಟ್ಟು ನಮ್ಮ ಬಲಗೈ ಮುನ್ಷಾಮನ ನಿಂತು ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಪಾಪ KH ಮುನಿಯಪ್ಪನಿಗೆ ಅಪಪ್ರಚಾರ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಅಪಪ್ರಚಾರಗಳು ಮಾಡಿ ನೀವು KH ಮುನಿಯಪ್ಪನಿಗೆ ಅಷ್ಟು ಅಪಪ್ರಚಾರ ಮಾಡಿದ್ರಲ್ಲ, ಈಗ ಅವ್ರ ಪರವಾಗಿ ಮಾತನಾಡ್ತಾರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ಗೆ ಯೋಗ್ಯತೆ ಇದೆಯಾ ಇದೆಲ್ಲ ನೀವು ಮಾತನಾಡೋದಕ್ಕೆ? ಅವ್ರು ಏನು ಮಾಡಿದ್ರು? ಪಕ್ಷಕ್ಕೆ ದ್ರೋಹ ಮಾಡಿದ್ರ? ನೀವಲ್ಲ ರೀ ದಲಿತರ ಅಂತೀರ, ಮತ್ತೆ ಅದರಲ್ಲಿ ಸಬ್ಬು ಉಪಜಾತಿಗಳು ಅಂತ ಹೇಳ್ಬಿಟ್ಟು ಎಡ ಬಲ ಅನ್ಕೊಂಡ್ಬಿಟ್ಟು ನಮ್ಮ ಬಲಗೈ ಮುಚ್ಚಮ್ಮನ್ನ ಬಿಜೆಪಿನಲ್ಲಿ ನಿಂತ್ಬಿಟ್ಟಿದಾರೆ ಅಂತ ಹೇಳ್ಬಿಟ್ಟು ನೀವು KH ಮುನಿಯಪ್ಪನಿಗೆ ಚೂರು ಹಾಕಿದ್ ನೀವೇ ಅಲ್ಲ ರೀ. ಇಲ್ಲ ಸಲ್ಲದ ಆಪಾದನೆಗಳ ಅಪಪ್ರಚಾರಗಳು ಮಾಡಿ ನೀವು ಅಲ್ಲೇ ಆಸ್ತಿ ಇದೆ, ಇಲ್ಲೇ ಆಸ್ತಿ ಮಾಡಿದ್ದಾನೆ, ಕೋಲಾರಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು 20-25 ವರ್ಷದಿಂದ ಏನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಅಪಪ್ರಚಾರ ಮಾಡಿ ಪಾಪ ಆತ್ಮ ಬಾಯಿ ಮುನ್ನ ಹಾಕಿದ್ರಲ್ರಿ, ನೀವೇ ಅಲ್ರಿ ಮುನ್ನಾಕಿದ್ದು. ನೀವು 4-5 ಜನ ಏಜೆಂಟ್ ಆಗಿ ಕೆಲಸ ಮಾಡಿದ್ರೆ ನೀವು ಬಿಜೆಪಿ ಏಜೆಂಟ್ಗಳಾಗಿ.